ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಎಂ ಕೃಷ್ಣ, ಸಾಮಾಜಿಕ ಹೋರಾಟಗಾರ, ಆಟೋ ಚಾಲಕನಾಗಿದ್ದು ಇವತ್ತು ಏನು ಶನಿವಾರ 27 ತಾರೀಕು ರಾತ್ರಿ 10 ಗಂಟೆಯಿಂದ 11 ಗಂಟೆ ಅವಧಿಯಲ್ಲಿ ರಾತ್ರಿಲಿ ನಮ್ಮ ಧನ್ವಂತರಿ ರಸ್ತೆ ಅಂಡರ್ ಪಾಸ್ನಲ್ಲಿ ಅದು ರಾಜಕಾಲುವೆಗೆ ಏನು ಅವರು ಕಬ್ಬಿಣದ ಗೇಟು ಹಾಕೋರೆ, ಅದು ಸುಮಾರು ವರ್ಷಗಟ್ಟಲೆಯಿಂದನೇ ಅವು ತುಕ್ಕಿಡಿದು ಸುಮಾರು ವಾಹನಗಳು ಆಕ್ಸಿಡೆಂಟ್ ಆಗಿದೆ. ಆದ್ರೆ ಅದು ಅಲ್ಲಿಂದನೇ ಒಂದು ಅರ್ಧ ಕಿಲೋಮೀಟರ್ ದೂರ ಇಲ್ಲ. ಜಂಟಿ ಆಯುಕ್ತರು, ನಮ್ಮ BBMP commissioner ಅವರು ಅಷ್ಟಿದ್ರೂ ಕೂಡ ಪೊಲೀಸವರು ಕೂಡ, ಟ್ರಾಫಿಕ್ ಪೊಲೀಸವರು ಕೂಡ ಆನ್ಲೈನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟವ್ರೆ. ಇದು ಬೇಜವಾಬ್ದಾರಿ. ಯಾಕಂದ್ರೆ ಬೆಂಗಳೂರಲ್ಲಿ ದಿನನಿತ್ಯ ಅಪಘಾತಗಳು, ಗುಂಡಿಗಳು ಇದು ಆಗ್ತಾನೆ ಇದೆ. ಏನಂದ್ರೆ ಇಲ್ಲಿ ಮೂಲ ಕಾರಣ ಏನಂದ್ರೆ ನಮ್ಮ ಬೆಂಗಳೂರು ಅಭಿವೃದ್ಧಿ ಸಚಿವರು DK Shivakumar ಅವ್ರಿಗೂ ಕೂಡ ನಾನು ದೂರು ಕೊಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, DK Shivakumar ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಜಂಟಿ ಆಯುಕ್ತರು ಕೊಟ್ಟಿದ್ದೀವಿ. ಈ ದಿನ ಶಾಸಕರು ಯಾರು ನಮ್ಮ ಗಾಂಧಿನಗರ ಶಾಸಕರು ದಿನೇಶ್ ಗುಂಡೂರಾವ್, ಆರೋಗ್ಯ ಸಚಿವರು ಕೂಡ ಅವ್ರಿಗೂ ಕೂಡ ಕೊಟ್ಟಿದ್ದೀವಿ. ಮತ್ತೆ ಮುಖ್ಯ ಅಭಿಯಂತರರು ಪಶ್ಚಿಮ ವಲಯ ಇವ್ರಿಗೂ ಕೊಟ್ಟಿದ್ದೀವಿ. ಈಗ BBMP ಆಯುಕ್ತರಿಗೂ ಕೂಡ ಕೊಡಕ್ ಹೋಗ್ತಾ ಇದ್ದೀವಿ. ಮತ್ತೆ ಇವತ್ತು ಅಪಘಾತ ಆಗಿ ಸುಮಾರು ವಾಹನಗಳು ಅಪಘಾತ ಆಗಿದೆ ಆ ಜಾಗದಲ್ಲಿ. ಯಾರು ಕೂಡ ಏನಂದ್ರೆ ಇಲ್ಲಿ ಬೆಂಗಳೂರು ಜನ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಒತ್ತಡ ಜೀವನದಿಂದ ನಮ್ಗೆ ಹಾಕ್ಬೇಕು ನಮ್ಗೆ ಹಾಕ್ಬೇಕಂತ ಹೋಗಿ ಇವತ್ತು ಈ ಹಳ್ಳಗಳು ಮುಚ್ಚದೇ ಇರೋದೇ ಕಾರಣ. ಯಾಕಂದ್ರೆ ನಾವು ದಿನನಿತ್ಯ ಸಾಮಾಜಿಕ ಹೋರಾಟಗಾರರಾಗಿ ಎಲ್ಲೆಲ್ಲಿ ಹಳ್ಳ ಬಿದ್ದಿದೆ ಅಲ್ಲಿ ನಾವು ಫೋಟೋ ಹೊಡೆದು ದೂರು ಕೊಟ್ಟು ಹೋಗ್ತಿದ್ವಿ. ಒಂದಷ್ಟು ಗುಂಡಿ ಮುಚ್ಚುವಂತ ಕೆಲಸಗಳು ಆಗ್ತಿತ್ತು. ಇವೆಲ್ಲ ಮಾಡಿರೋದ್ರಿಂದ ನಾವು ಇವತ್ತು ಉಳಿದು ಇಲ್ಲಿ ನಿಮ್ ಮುಂದೆ ಮಾತಾಡ್ತಾ ಇದ್ದೀವಿ. ಇವಾಗ ಏನಂದ್ರೆ ಶನಿವಾರ ಆಗಿರೋದ್ರಿಂದ ಸ್ಥಳಕ್ಕೆ ಯಾವೊಬ್ಬ ಅಧಿಕಾರಿನೂ ಬಂದಿಲ್ಲ. ಯಾರು ನಮ್ಮ ಯಾರು ಮೇಜರ್ ರೋಡು ಶಶಿಕುಮಾರ್ ಅವರು ಬರುತ್ತೆ ಧನ್ವಂತರಿ ರಸ್ತೆ. ಯಾಕಂದ್ರೆ ಅವರು ಕೂಡ ಫೋನ್ ಮಾಡಿದೀವಿ, ಸ್ಥಳಕ್ಕೆ ಬರ್ತಾ ಇಲ್ಲ. ಮತ್ತೆ ನಮ್ಮ ಆಟೋ ಕೂಡ ನಾವು ಆ ಸ್ಥಳದಿಂದ ಎತ್ತಲ್ಲ. ಯಾಕಂದ್ರೆ ನಮ್ಮ ಆಟೋಗೆ BBMP ಇಂದಾನೇ ತೊಂದರೆ ಆಗಿರೋದು. ಬೀದಿ ದೀಪ ಇಲ್ಲ ಅಲ್ಲಿ, ಅಂಡರ್ ಪಾಸ್ ಅಲ್ಲಿ ಬೀದಿ ದೀಪನೇ ಫಿಟ್ ಮಾಡಿಲ್ಲ. ಸುತ್ತಮುತ್ತ 4-5 ಕಂಬದಲ್ಲಿ ಬೀದಿ ದೀಪ ಬರ್ತಿಲ್ಲ. ಇದಕ್ಕೆಲ್ಲ ಕಾರಣನೇ ಬೀದಿ ದೀಪ ಮತ್ತೆ BBMP ಅಧಿಕಾರಿಗಳ ಬೇಜವಾಬ್ದಾರಿತನ. ಮತ್ತೆ ನನ್ನ ಆಟೋ ಕೂಡ ಇವತ್ತು BBMP ಅವರೇ ಪಾರು ಕಟ್ಟಾಗ್ಬಿಟ್ಟಿದೆ ಆ ಗುಂಡಿಲ್ ಬಿದ್ದಿದ ತಕ್ಷಣ. ನಮ್ಗೆ ನೋಡಿ, ನಮ್ಗೆ ಆಕ್ಸಿಡೆಂಟ್ ಇಂದ ನಮ್ಗೆ ಕಾಲ್ ಗೇಟ್ ಬಿದ್ದಿದೆ.
ಅವರು ನಮ್ಮ ಉಪ್ಪಾರಪೇಟೆ ಟ್ರಾಫಿಕ್ ಪೊಲೀಸ್ ಅವರು ಕೂಡ ಕಂಪ್ಲೇಂಟ್ ಕೊಡ್ಬನ್ನಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತು ಏನಂದ್ರೆ ನಮ್ಮ ವಾಹನ ಅಲ್ಲೇ ನಿಂತಿದೆ, ಆದ್ರೂ ಕೂಡ ಈ ಏನು ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಇನ್ನೂ ಕೂಡ ಬಂದಿಲ್ಲ. ನಾವು ಕೂಡ ಬೇರೆಯವ್ರಿಗೆ ಅನಾಹುತ ಆಗ್ಬಿಡುತ್ತೆ, ಇನ್ನು ಎಷ್ಟು ಜೀವ ಹೋಗುತ್ತೋ ಇದೊಂದು ಕಾರಣ ಇಟ್ಕೊಂಡು ಆ ಸ್ಥಳದಲ್ಲಿ ಅದು ರೆಡಿ ಆಗೋವರೆಗೂ ನಾವು ಗಾಡಿ ಎತ್ತಲ್ಲ. ಮತ್ತೆ ಎಷ್ಟು ದಿವಸ ಆದ್ರೂ ಚಿಂತೆ ಇಲ್ಲ, ಇದ್ರ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಲೋಕಾಯುಕ್ತಗೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದು ಆದಷ್ಟು ಬೇಗ, ಯಾಕಂದ್ರೆ ಇವತ್ತು ಏನು ಇದೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಬೆಂಗಳೂರು ಆಟೋ ಚಾಲಕರಾಗಿರ್ಬೋದು, ನೀವು ಕೂಡ ನಮ್ಮ ಗಮನಕ್ಕೆ ತನ್ನಿ. ಈ ತರ ನಾನು ಬೇಕಾದ್ರೆ ನನ್ನ ನಂಬರ್ ಕೊಡ್ತೀವಿ. ಈ ತರ ಏನಾರು ಅನಾಹುತಗಳಾದಾಗ ಧ್ವನಿ ಎತ್ತಲೇಬೇಕು. ಇಲ್ಲ ಅಂದ್ರೆ ಈ BBMP ಅಧಿಕಾರಿಗಳು ಇದೇ ತರ ಏನಂದ್ರೆ ಕೆಲಸ ಕಾರ್ಯಗಳು ಮಾಡ್ದಿರ ಜನದ ಜೀವದ ಮೇಲೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಪರಿಹಾರ ಕೊಡ್ಬೇಕು. ನನ್ನ ಆಟೋ ಎಷ್ಟು ದಿವಸ ನಿಂತ್ಕೊಳ್ಳುತ್ತೆ ಅದು ರೆಡಿ ಮಾಡೋವರೆಗೂ ನನ್ನ ಆಟೋ ರೆಡಿ ಮಾಡ್ಕೊಡ್ಬೇಕು, ಪರಿಹಾರ ಕೊಡ್ಬೇಕು. ಇವತ್ತು BBMP ಅವ್ರ ತಪ್ಪಿಂದ ಇದಾಗಿರೋದು. ಮತ್ತೆ DK Shivakumar ಅವರು ಮೊನ್ನೆ ಉಪಮುಖ್ಯಮಂತ್ರಿಗಳು, ದಯವಿಟ್ಟು ಬೆಂಗಳೂರು ದಯವಿಟ್ಟು ಉಳಿಸಿ, ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಕ್ ಹೋಗ್ತೀರಾ, ಎಲ್ಲಿ ಮಾಡ್ತಾ ಇದ್ದೀರಾ? ಈ ತರ ಗುಂಡಿಗಳನ್ನ ಫಸ್ಟ್ ಮುಚ್ಚಿ. ಆಮೇಲೆ ಏನು ಅಧಿಕಾರಿಗಳು ಖಾಲಿ ಹುದ್ದೆಗಳಿದೆ, ಪೊಲೀಸ್ ಇಲಾಖೆ ಇರ್ಬೋದು, BBMP ಇರ್ಬೋದು, ಸರ್ಕಾರಿ ಹುದ್ದೆಗಳು, ಹಾಸ್ಪಿಟಲ್ ಡಾಕ್ಟರ್ಗಳು ಇರ್ಬೋದು, ನರ್ಸ್ ಇರ್ಬೋದು, ಇವೆಲ್ಲ ದಯವಿಟ್ಟು ಭರ್ತಿ ಮಾಡಿ. ಇಲ್ಲ ಅಂದ್ರೆ ಬೆಂಗಳೂರು ಇದೇ ತರ ನರಕದಲ್ಲಾಗುತ್ತೆ. ಮುಂದೆ ಎಲೆಕ್ಷನ್ ಬರ್ತಾ ಇದೆ, ಖಂಡಿತ ಜನಸಾಮಾನ್ಯರು ಹಣ ಎಂಡ ಇವ್ಯಾವು ಜಾತಿ ಧರ್ಮ ಇವ್ಯಾವು ನೋಡ್ದಿರಾ ನಿಷ್ಠಾವಂತರಿಗೆ ಓಟ್ ಹಾಕ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.